ನಮಸ್ಕಾರ. Mane Vaidya ಕಾರ್ಯಕ್ರಮಕ್ಕೆ ಸಮಸ್ತ ayush TV ವೀಕ್ಷಕರಿಗೆ ಸ್ವಾಗತ. ಬಂಧುಗಳೇ, Mane Vaidya ಕಾರ್ಯಕ್ರಮದಲ್ಲಿ ಇವತ್ತಿನ ವಿಚಾರ ಲಕ್ವಾ, ಧನುರ್ವಾಯು ಅಂತ ಏನು ಹೇಳ್ತಾರೆ, ಈ ವಿಷಯ ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಯಾವ ಕಾರಣದಿಂದ ಈ ಧನುರ್ವಾಯು, ಲಕ್ವಾ ಅಥವಾ ಪ್ಯಾರಾಲಿಸಿಸ್ ಅಂತ ಏನು ಹೇಳ್ತಾರೆ, ಈ ಸಮಸ್ಯೆ ಹೆಚ್ಚು ಜನರನ್ನು ಕಾಡ್ತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಅತಿ ಕಡಿಮೆ ವಯಸ್ಸಿನವರಲ್ಲೇ ಈ ಸಮಸ್ಯೆ ಹೆಚ್ಚು ಕಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸಾಕಷ್ಟು ಜನ ಮಧ್ಯ ವಯಸ್ಸಿನಲ್ಲೇ ಈ ಪ್ಯಾರಾಲಿಸಿಸ್ ಸಮಸ್ಯೆಗೆ ಒಳಗಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಸೊ ಹಿಂದೆ ಏನಾಗ್ತಿತ್ತು ಅಂತಂದ್ರೆ, ಒಂದು ಐವತ್ತು ವರ್ಷ ಮೇಲ್ಪಟ್ಟವರಿಗೆ, ಐವತ್ತು ಅರವತ್ತು ವರ್ಷ ಮೇಲ್ಪಟ್ಟವರಲ್ಲಿ ಈ ಸಮಸ್ಯೆಯನ್ನು ನಾವು ಹೆಚ್ಚು ಕಾಣ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಪ್ಪತ್ತೈದನೇ ಇಪ್ಪತ್ತೈದು ವರ್ಷ ವಯಸ್ಸಿನಲ್ಲೇ ಈ ಸಮಸ್ಯೆಯನ್ನು ನಾವು ಕಾಣ್ ಕಾಣ್ತಾ ಇದ್ದೇವೆ. ಸಾಕಷ್ಟು ಜನ ನಮ್ಮ ಕೇಂದ್ರಕ್ಕೆ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಬರ್ತಾರೆ. ಒಮ್ಮೆ ಈ ಸಮಸ್ಯೆ ಬಂತು, ಈ ಪ್ಯಾರಾಲಿಸಿಸ್ಗೆ ತುತ್ತಾದ್ರು ಅಂತಂದ್ರೆ ಅದರ ತೀವ್ರತೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರೋದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಕೆಲವರಿಗೆ ತೀವ್ರತೆ ಕಡಿಮೆ ಇದ್ರೆ, ಕೆಲವರಿಗೆ ತುಂಬಾ ಜಾಸ್ತಿ ಇರುತ್ತೆ, ಕೆಲವರಿಗೆ ಜೀವನ ಪರ್ಯಂತ ಅವರು ಸುಧಾರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದೆ ಇರುವಷ್ಟು ಮಟ್ಟದ ಮಟ್ಟಕ್ಕೆ ಇದರ ತೀವ್ರತೆ ಕಾಡಿರುತ್ತೆ. ಸೊ ಹಾಗಾದ್ರೆ ಏನು ಈ ಧನುರ್ವಾಯು, ಇದರ ಬಗ್ಗೆ ಯಾಕೆ ಇದು ಬರುತ್ತೆ ನಮಗೆ, ಇದರ ಲಕ್ಷಣಗಳೇನು? ಹಾಗಾದ್ರೆ ಮುಂಚೆನೆ ನಮಗೆ ಇದು ಗೊತ್ತಾಗೋದಿಲ್ವಾ? ಇದು ಮುಂಚೆನೆ ನಮಗೆ ಗೊತ್ತಾದ್ರೆ ನಾವೇನಾದರೂ ಅದಕ್ಕೆ ಪೂರ್ವ ತಯಾರಿಯನ್ನ ಮಾಡ್ಕೊಳ್ಳಿಕ್ಕೆ, ತಡೆಗಟ್ಟಲಿಕ್ಕೆ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಈ ಎಲ್ಲ ವಿಚಾರಗಳು ಮತ್ತು ಬಂದ ನಂತರ ಮನೆಯಲ್ಲಿ ನಾವು ತಕ್ಷಣಕ್ಕೆ ಏನನ್ನು ಮಾಡಬೇಕು, ಪ್ರಥಮ ಚಿಕಿತ್ಸೆಯಾಗಿ ಏನು ಮಾಡಬಹುದು ಪ್ಯಾರಾಲಿಸಿಸ್ ಅಲ್ಲಿ, ಧನುರ್ವಾಯುವಿನಲ್ಲಿ, ಹಾಗೆ ಇದನ್ನು ಸಂಪೂರ್ಣ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ವಾ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನ ನಾನು ಈ ಒಂದು ಎಪಿಸೋಡ್ನಲ್ಲಿ ತಮಗೆ ಕೊಡಲಿಕ್ಕೆ ಇಚ್ಛಿಸ್ತೇನೆ. ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ಓಂ ನಮೋ ಧನ್ವಂತರಿಯೇ ನಮಃ. ಬಂಧುಗಳೇ, ಈ ಧನುರ್ವಾಯು ಅಂತ ಹೇಳಿದಾಗ ಧನುರ್ವಾಯುವಿನ ಸಮಸ್ಯೆ ಯಾವ ಕಾರಣಗಳಿಂದ ಬರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಟೆನ್ಷನ್ ಅಂತ ಹೇಳ್ಬೋದು. ನಾವು ಏನು ಅತಿಯಾದಂತಹ ಟೆನ್ಷನನ್ನು, ಉದ್ವೇಗವನ್ನು ಮಾಡ್ಕೊಳ್ತೀವಿ, ಇದರಿಂದ ಹೆಚ್ಚು ನಮಗೆ ಸಮಸ್ಯೆ ಇದೆ ಅಂತ, ಈ ಧನುರ್ವಾಯು ಕಾಡಲಿಕ್ಕೆ ಸಾಧ್ಯ ಅಂತ. ಹಾಗಾದರೆ ಟೆನ್ಷನ್ ಇಲ್ದಾಗ ನಾವು ಬದುಕೋದಕ್ಕೆ ಸಾಧ್ಯನಾ? ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಎಲ್ಲ ಕ್ಷೇತ್ರದಲ್ಲೂ, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು ವೃತ್ತಿ ಮಾಡ್ತೀರಾ ಅಥವಾ ನೀವು ಸ್ವಂತ ಉದ್ಯೋಗ ಮಾಡ್ತೀರಾ, ಸ್ವಂತ ಉದ್ದಿಮೆಯನ್ನು ನಡೆಸ್ತೀರಾ, ಏನೇ ಮಾಡಿದ್ರೂ ಕೂಡ ಇವತ್ತು ಟೆನ್ಷನ್, ಉದ್ವೇಗ ಅಂತಕ್ಕಂಥದ್ದು ಎಲ್ಲ ವೃತ್ತಿಯಲ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಾಡ್ತಾ ಇದೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಟೆನ್ಷನ್ ಕಾಡ್ತಾ ಇದೆ. ಸೊ ಅಷ್ಟೊಂದು ಸ್ಟ್ರೆಸ್ಫುಲ್ ಲೈಫನ್ನು ನಾವು ಲೀಡ್ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ಈ ನಮ್ಮ ಧನುರ್ವಾಯು ಸಮಸ್ಯೆಗೆ ಕಾರಣ ಏನಪ್ಪಾ ಅಂತಂದ್ರೆ ಟೆನ್ಷನ್. ಟೆನ್ಷನ್ ರಹಿತವಾದಂತಹ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಂಡಿದ್ದೆ ಆದರೆ ಇದು ನಮಗೆ ಒಂದು ಅಷ್ಟಾಗಿ ನಮ್ಮನ್ನ ಕಾಡ್ಲಿಕ್ಕಿಲ್ಲ. ಇದು ಒಂದು ಕಾರಣ. ಇನ್ನು ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ನಾವು ಸೇವಿಸ್ತಾ ಇರ್ತಕ್ಕಂಥ ಆಹಾರ, ನಾವು ಸೇವಿಸ್ತಾ ಇರ್ತಕ್ಕಂಥ ಆಹಾರದಲ್ಲಿ ಏನು ಮೇದಾಮ್ಲಗಳು, ದೇಹದಲ್ಲಿ ಕರಗದೇ ಇರುವಂತಹ ಮೇದಾಮ್ಲಗಳು ನಮ್ಮ ದೇಹವನ್ನು ಹೆಚ್ಚು ಸೇರ್ತಾ ಇದೆ. ಹಾಗಾದ್ರೆ ಅದು ಯಾವುದು ಅಂತ ನೋಡ್ಕೊಳ್ಳೋದಾದ್ರೆ, ಈಗ ಏನ್ ರಿಫೈನ್ಡ್ ಆಯಿಲ್ಗಳನ್ನು ನಾವು ತಿಂತಾ ಇದ್ದೀವಿ, ಡಬಲ್ ರಿಫೈನ್ಡ್ ಆಯಿಲ್ಲು ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ, ಇದು ಬೇಗ ನಿಮಗೆ ಜೀರ್ಣ ಆಗುತ್ತೆ ಅಂತೆಲ್ಲ ಏನು ಅಡ್ವರ್ಟೈಸ್ಮೆಂಟ್ಗಳನ್ನು ಮಾಡಿ ನಮಗೆ ಈ ಎಣ್ಣೆಗಳನ್ನು ಒದಗಿಸ್ತಾ ಇವೆ ಕಂಪನಿಗಳು. ಇಂತಹ ಎಣ್ಣೆಯನ್ನು ನಾವೇನು ಸೇವನೆ ಮಾಡ್ತಾ ಇದ್ದೀವಿ, ಇದರಲ್ಲೇ ನಮಗೆ ಸಾಕಷ್ಟು ಸಮಸ್ಯೆ ಇದೆ. ಇದು ಡಬಲ್ ರಿಫೈನ್ಡ್ ಆದಿದ್ರಿಂದಾನೇ ಒಂದಷ್ಟು ತೆಳುವಾಗಿರ್ಲಿ ಅಂತೇಳಿ ಒಂದಷ್ಟು ಬೇರೆ ಬೇಡದಂತಹ ಕೆಮಿಕಲ್ಗಳನ್ನು ಅದರಲ್ಲಿ ಮಿಶ್ರಣ ಮಾಡಿ, ಇನ್ನು ಫ್ರೆಗ್ರೆನ್ಸ್ ಬರಲಿ ಅಂತ ಒಂದಷ್ಟು ಕೆಮಿಕಲ್ ಅನ್ನ ಮಿಶ್ರಣ ಮಾಡಿ ಸೊ ನಮ್ಗೆ ಅದನ್ನು ಕೊಡ್ತಿದ್ದಾರೆ. ಈ ಇದರಲ್ಲಿ ಮಿನರಲ್ ಆಯಿಲ್ ತುಂಬಾ ಬಳಕೆ ಆಗಿದೆ ಅಂತಕ್ಕಂಥದ್ದು ಸಾಕಷ್ಟು ಜನ ಈ ವರದಿಯನ್ನು ಮಾಡ್ತಾ ಇದ್ದಾರೆ. ಇದರ ಇದರ ಬಗ್ಗೆ ಆವಿಷ್ಕಾರವನ್ನು ಕೂಡ ಮಾಡ್ತಾ ಇದ್ದಾರೆ, ರಿಸರ್ಚ್ಗಳನ್ನು ಕೂಡ ಮಾಡಿ ಸಾಕಷ್ಟು ಕಡೆ ಇದರ ಮಾಹಿತಿ ಇದೆ ನಮಗೆ ಅಲ್ವಾ. ಸೊ ಹೀಗಿರುವಾಗ ಈ ರಿಫೈನ್ಡ್ ಆಯಿಲ್ ಅಥವಾ ಮಿನರಲ್ ಆಯಿಲ್ ನಮ್ಮನ್ನು ಏನ್ ಮಾಡುತ್ತೆ ಅಂತಂದ್ರೆ, ನಮ್ಮ ದೇಹಕ್ಕೆ ಹೀರಿಕೊಳ್ಳುವಂತಹ ಚೈತನ್ಯ ಇಲ್ಲ. ನಮ್ಮ ದೇಹಕ್ಕೆ ಈ ಮಿನರಲ್ ಆಯಿಲ್ ಅನ್ನ ಹೀರಿಕೊಳ್ಳುವಂತಹ, ಜೀರ್ಣಿಸಿಕೊಳ್ಳುವಂತಹ ಚೈತನ್ಯ ಇಲ್ಲ. ಹಾಗಾಗಿ ಈ ಮಿನರಲ್ ಆಯಿಲ್ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಮಾಡುತ್ತೆ. ಈ ಕೆಟ್ಟ ಕೊಬ್ಬಿನ ಅಂಶ ದೇಹದಲ್ಲಿ ಜಾಸ್ತಿ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಅದರಿಂದ ಇದೇನಾಗುತ್ತೆ, ರಕ್ತದ ಜೊತೆಗೆ ಸೇರ್ಕೊಂಡು ರಕ್ತನಾಳಗಳಲ್ಲಿ ಸಂಚಾರವನ್ನ ಮಾಡಿ ಮೆದುಳಿಗೂ ಕೂಡ ರೀಚ್ ಆಗುತ್ತೆ. ಸೊ ಮೆದುಳಿಗೆ ರೀಚ್ ಆದಾಗ ಅಲ್ಲಿ ನಮಗೆ ಮೆದುಳು ಮೆದುಳಿನಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೇನೆ ಗೆಡ್ಡೆಗಳಾಗುವಂಥದ್ದು, ಅಲ್ಲಿ ಒಳಗಡೆ ಊತ ಉರಿಯೂತ ಬರುವಂಥದ್ದು, ಇವೆಲ್ಲ ಸಮಸ್ಯೆಗಳಿಂದ ಏನಾಗುತ್ತೆ, ಮೆದುಳು ನಿಷ್ಕ್ರಿಯವಾದಾಗ ನಮಗೆ ಈ ಧನುರ್ವಾಯುವಿನ ಸಮಸ್ಯೆ ಕಾಡಲಿಕ್ಕೆ ಶುರು ಮಾಡುತ್ತೆ. ಇದು ಒಂದು ಕಾರಣ. ಸೊ ಜೊತೆಗೆ ನಾವು ಒಂದು ಆಕ್ಟಿವ್ ಲೈಫ್ ಸ್ಟೈಲನ್ನು ಇಟ್ಕೊಳ್ಳದೆ ಇರ್ತಕ್ಕಂಥದ್ದು, ಅಂದರೆ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ನಾವು ದೈಹಿಕ ಚಟುವಟಿಕೆಯನ್ನು ಮಾಡದೇ ಇರತಕ್ಕಂಥದ್ದು ಕೂಡ ಒಂದು ಕಡೆ ಕಾರಣ ಆಗುತ್ತೆ. ದೈಹಿಕ ಚಟುವಟಿಕೆ ಅಂತಂದ್ರೆ ನಾವು ಕೆಲಸ ಮಾಡ್ತಿದ್ದೀವಲ್ಲ, ಓಡಾಡ್ತಿದ್ದೀವಲ್ಲ, ಇದು ಸಾಕಾಗಲ್ವಾ ಅಂತ. ಖಂಡಿತವಾಗಿಯೂ ಇದು ಸಾಕಾಗೋದಿಲ್ಲ. ಸೊ ನಮಗೆ ಮಾನಸಿಕ ನೆಮ್ಮದಿಗಾಗಿ, ಸೊ ಮನಸ್ಸಿನ ನಿಯಂತ್ರಣಕ್ಕಾಗಿ, ಟೆನ್ಷನ್ ಫ್ರೀ ಆಗಲಿಕ್ಕೆ ಉಸಿರಾಟದ ಎಕ್ಸಸೈಸ್ಗಳು, ಪ್ರಾಣಾಯಾಮಗಳು ಸಹಾಯ ಮಾಡಿದರೆ, ಇನ್ನು ನಮಗೆ ಒಳ್ಳೆಯ ಆಹಾರ ಏನು ಮಾಡುತ್ತೆ, ಉತ್ತಮವಾದಂತಹ ಕೊಬ್ಬಿನಾಂಶವನ್ನು, ನಾರಿನಾಂಶವನ್ನು ನಮ್ಮ ದೇಹಕ್ಕೆ ಒದಗಿಸೋದ್ರಿಂದ ಪಿತ್ತ ಕಡಿಮೆ ಆಗುವಂತಹ ಒಂದಷ್ಟು ಆಹಾರ ಸೇವನೆಯನ್ನು ನಾವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನಮ್ಮ ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಸೊ ನಮ್ಮ ರಕ್ತ ಶುದ್ಧವಾಗಿರುತ್ತೆ. ಸೊ ರಕ್ತದಲ್ಲಿ ಮಲಿನತೆ ಕಡಿಮೆ ಆಗುತ್ತೆ. ಇದು ಎಲ್ಲದರ ಕಾರಣದಿಂದಾಗಿ ನಮಗೆ ಇಂತಹ ಸಮಸ್ಯೆಗಳು ಕಾಡೋದನ್ನು ನಾವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇಂತಹ ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗುವಂಥದ್ದನ್ನು ತಪ್ಪಿಸ್ಕೊಳ್ಳಲಿಕ್ಕೆ ಸಾಧ್ಯ ಇದೆ. ಸೊ ಅತಿಯಾಗಿ ಸಕ್ಕರೆಯ ಸೇವನೆ ಮಾಡ್ತಕ್ಕಂಥದ್ದು. ಸಕ್ಕರೆಯಲ್ಲಿ ಬೇ ಬೇಕಾದಷ್ಟು ಕೆಮಿಕಲ್ಸ್ ಇದೆ. ಸೊ ಆ ಎಲ್ಲ ಕೆಮಿಕಲ್ಸು ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೂಕ್ಷ್ಮಾತಿ ಸೂಕ್ಷ್ಮ ನರಮಂಡಲ ನಮ್ಮ ಮೆದುಳಿನಲ್ಲಿ ಏನಿದೆ ತಲೆಯಲ್ಲಿ, ಸೊ ಆ ಮೆದುಳಿನಲ್ಲಿ ಇರುವಂಥ ಸೂಕ್ಷ್ಮಾತಿ ಸೂಕ್ಷ್ಮ ನರಮಂಡಲದ ಮೇಲೆ ಈ ಎಲ್ಲ ನಾವು ಹೊರಗಿನ ಆಹಾರಗಳನ್ನು ಏನು ತಿಂತೀವಿ, ಅದರಲ್ಲಿ ಹಾಕಿರ್ತಕ್ಕಂಥ ಟೇಸ್ಟಿಂಗ್ ಪೌಡರ್ಗಳಿರ್ಬೋದು ಅಥವಾ ಬೇರೆ ಬೇರೆ ಕೆಮಿಕಲ್ಸ್ ಇರ್ಬೋದು, ಅವೆಲ್ಲವೂ ಕೂಡ ಹೋಗಿ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಮಾಡ್ತವೆ. ಇನ್ನು ಪ್ಲಾಸ್ಟಿಕ್ನ ಅತಿಯಾದ ಬಳಕೆ ಕೂಡ ನಮಗೆ ಸಮಸ್ಯೆಯನ್ನು ಮಾಡ್ತಾ ಇದೆ. ಇನ್ನು ಅಟ್ಮಾಸ್ಫಿಯರಲ್ಲಿ ಇರ್ತಕ್ಕಂಥ ಮೆಟಲಿಕ್ ಬಾಡೀಸ್ ಅಂತ ಏನು ಹೇಳ್ತೀವಿ, ಈ ಮೆಟಲಿಕ್ ಬಾಡೀಸ್ ಕೂಡ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಇಂದ ಜೊತೆಯಿಂದ ನೀರಿನ ಜೊತೆಯಲ್ಲಿ ಮತ್ತೆ ನಾವು ಬಳಸ್ತಾ ಇರ್ತಕ್ಕಂಥ ಒಂದಷ್ಟು ಕೆಮಿಕಲ್ಸ್ನ ಜೊತೆಯಲ್ಲಿ ನಮ್ಮ ದೇಹವನ್ನು ಸೇರ್ತಾ ಇದೆ. ಅದು ಕೂಡ ನಮಗೆ ಸಮಸ್ಯೆ, ಒಂದಲ್ಲ ಎರಡಲ್ಲ, ಹೀಗೆ ಹತ್ತು ಹಲವಾರು ರೀಸನ್ಗಳು ಈ ಪೆರಾಲಿಸಿಸ್ ಅಥವಾ ಧನುರ್ವಾಯುವಿನ ಸಮಸ್ಯೆಗೆ ಇದೆ. ಒಂದೇ ಸ ಒಂದೇ ಒಂದು ಕಾರಣ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾದ್ರೆ ಇದು ಅನುವಂಶೀಯವಾಗಿ ಬರುತ್ತಾ ಅಂತ, ಅನುವಂಶೀಯವಾಗಿ ಪೆರಾಲಿಸಿಸ್ ಬರುವಂಥದ್ದು ತೊಂಬತ್ತು ಪ್ರತಿಶತ ಕಡಿಮೆ, ತೊಂಬತ್ತು ಪ್ರತಿಶತ ಕಡಿಮೆ. ಸೊ ಏನಾದರೂ ಕೊಬ್ಬಿನಂಶ ಅಥವಾ ಬೇರೆ ಬೇರೆ ಕಾರಣಗಳು ನಮ್ಮ ಹಿರಿಯರಲ್ಲೂ ಇದ್ದು ಅದನ್ನೇ ನಾವು ಅದೇ ಲೈಫ್ ಸ್ಟೈಲನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ, ನಾವು ಬದಲಾವಣೆಗಳನ್ನು ಮಾಡ್ಕೊಂಡಿಲ್ಲ ಅಂತ ಆದಾಗ ಖಂಡಿತವಾಗಿ ಅದು ಒಂದು ಹತ್ತು ಪರ್ಸೆಂಟು ಈ ರೀತಿ ಅನುವಂಶೀಯವಾಗಿ ಬರಬಹುದೇ ಹೊರತಾಗಿ ಇನ್ನು ತೊಂಬತ್ತು ಪ್ರತಿಶತ ಇದು ಅನುವಂಶೀಯವಾಗಿ ಬರುವುದಿಲ್ಲ. ಸೊ ಈಗ ಇದು ಏನು ಅಂತ ಗೊತ್ತಾಯ್ತು. ಈಗ ಇನ್ನೊಂದು ಅತಿ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ ಪೆರಾಲಿಸಿಸ್ನಲ್ಲಿ, ಧನುರ್ವಾಯುವಿನಲ್ಲಿ ನಮ್ಮ ಮೆ ಇದು ನೇರವಾಗಿ ನಮ್ಮ ಮೆದುಳಿನಲ್ಲಿ ಬರುವಂತಹ ಒಂದು ಸಮಸ್ಯೆ ಆಗಿರ್ತದೆ. ಸೊ ಈ ಮೆದುಳಿನಲ್ಲಿ ರಕ್ತಸ್ರಾವ ಅಥವಾ ನಮ್ಮ ನರಗಳು ಅದು ಬರ್ಸ್ಟ್ ಆಗುವಂಥದ್ದು, ಒಡೆದೋಗುವಂಥದ್ದು, ಅಥವಾ ಗಂಟುಗಳಾಗುವಂಥದ್ದು, ಉರಿಯೂತ ಬರುವಂಥದ್ದು ಅಂತ ನಾನು ಆಗ್ಲೇ ಮೊದಲೇ ಹೇಳಿದಾಗೆ ಇಂತಹ ಕ್ರಿಯೆಗಳು ನಮ್ಮ ಎಡಗಡೆಯ ಎಡಭಾಗದ ಮೆದುಳಿನಲ್ಲಿ ಆದಾಗ ದೇಹದ ಬಲಭಾಗ ನಿಷ್ಕ್ರಿಯವಾಗ್ತದೆ, ತನ್ನ ಚೈತನ್ಯವನ್ನು ಕಳ್ಕೊಳ್ತದೆ. ಅದೇ ನಮ್ಮ ಬಲಭಾಗದ ಮೆದುಳಿನಲ್ಲಾದಾಗ ದೇಹದ ಎಡಭಾಗ ನಿಷ್ಕ್ರಿಯವಾಗ್ತದೆ. ಇದು ಒಂದು ಸರ್ವೇ ಸಾಮಾನ್ಯವಾದಂತಹ ಲಕ್ಷಣ. ಸೊ ಹಾಗಿದ್ದಾಗ ಸೊ ಈಗ ನಾವು ಉತ್ತಮವಾದ ಮೇದಾಮ್ಲವನ್ನು ಕೊಟ್ಟಿದ್ದೇ ಆದರೆ, ಒಳ್ಳೆಯ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೇ ಆದರೆ, ನಾವು ಜೀವನ ಶೈಲಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ಪ್ಯಾರಾಲಿಸಿಸ್ ನಮ್ಮನ್ನು ಕಾಡದ ಹಾಗೆ, ನಮಗೆ ಬರದ ಹಾಗೆ ನಾವು ಅದನ್ನು ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸೊ ಈಗ ಇದರ ಲಕ್ಷಣಗಳು ಹೇಗಿರುತ್ತೆ ಅಂತ ನೋಡೋದಾದ್ರೆ, ಸಾಧಾರಣವಾಗಿ ಪ್ಯಾರಾಲಿಸಿಸ್ ಆಗ್ತಾ ಇದೆ ಯಾವುದಾದ್ರೂ ಒಬ್ಬ ಮನುಷ್ಯನಿಗೆ ಅಂತಂದ್ರೆ ಸುಮಾರು ಒಂದು ಆರು ತಿಂಗಳು ಒಂದು ವರ್ಷ ಮುಂಚೆಯಿಂದನೇ ಅದು ಲಕ್ಷಣಗಳನ್ನು ಕೊಟ್ಟು ತೋರಿಸ್ತಾ ಬರುತ್ತೆ. ಏನು ಆ ಲಕ್ಷಣಗಳಿರ್ಬೋದು ಅಂತಂದ್ರೆ, ಇದ್ದಕ್ಕೆ ಇದ್ದಾಗೇನೆ ನಮ್ಮ ಮಾತಿನಲ್ಲಿ ತೊದಲು ಬರುವಂಥದ್ದು, ಕಂಟ್ರೋಲ್ ತಪ್ಪುವಂಥದ್ದು, ಸೊ ನಾಲಿಗೆ ಸರಿಯಾಗಿ ಉರುಳದೇ ಇರತಕ್ಕಂಥದ್ದು ಒಂದು ಕಾರಣ. ಸಡನ್ ಆಗಿ ಕಣ್ಣು ಮಂಜಾಗುವಂಥದ್ದು, ಕಂಪ್ಲೀಟಾಗಿ ಏನೂ ಕಾಣಿಸ್ತಾ ಇರ್ದ ಇದ್ದಾಗೆ ಬ್ಲರ್ ಆಗುವಂಥದ್ದು, ಇಂತಹ ಒಂದು ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತದೆ. ಇನ್ನು ಜ್ಞಾಪಕ ಶಕ್ತಿ ಕುಂದುವಂಥದ್ದು, ಜ್ಞಾಪಕ ಶಕ್ತಿ ಇದ್ದಕ್ಕಿದ್ದಾಗೇನೆ ಏನೋ ಮರವು ಜಾಸ್ತಿ ಆಗ್ತಾ ಇದೆ ನನಗೆ ಅಂತಕ್ಕಂಥದ್ದು. ಸೊ ಈ ಈ ಒಂದು ಲಕ್ಷಣವು ಕೂಡ ಈ ಪೆರಾಲಿಸಿಸ್ನ ಒಂದು ಮುಖ್ಯವಾದಂಥ ಲಕ್ಷಣ. ಹಾಗೆ ನರಗಳಲ್ಲಿ ಸೆಳೆತ ಬರುವಂಥದ್ದು, ಕುತ್ತಿಗೆ ಭಾಗದಲ್ಲಿ ಅತಿಯಾದ ನೋವು ಬರುವಂಥದ್ದು, ಹಾಗೆ ತಲೆಯ ಹಿಂದಲೆಯಲ್ಲಿ ಹಿಂದಲೆಯಲ್ಲಿ ತುಂಬ ನೋವು ಬರುವಂಥದ್ದು, ಸಡನ್ನಾಗಿ ತಲೆನೋವು ಬಂದು ತುಂಬ ದಿನಗಳವರೆಗೆ ತಲೆನೋವು ಇರುವಂಥದ್ದು, ಇಡೀ ತಲೆ ಎಲ್ಲ ಭಾಗದಲ್ಲಿ ನೋವು ಬರುವಂಥದ್ದು, ಹೀಗೆ ಹತ್ತು ಹಲವಾರು ಲಕ್ಷಣಗಳನ್ನು ಅದು ತೋರಿಸುತ್ತೆ. ಹಾಗೆ ಇನ್ನೂ ಕೆಲವು ಲಕ್ಷಣಗಳನ್ನು ನೋಡೋದಾದ್ರೆ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ, ನಮ್ಮ ಆಯವನ್ನು ತಪ್ಪುವಂಥದ್ದು. ಸೊ ನೇರವಾಗಿ ನಡೆಯುವಂಥವ್ರು ಪಕ್ಕ ಪಕ್ಕಕ್ಕೆ ಕಾಲಾಗ್ತಾ ಇರ್ತೀವಿ, ಹೆಜ್ಜೆಗಳನ್ನು ಎಳ್ಕೊಂಡು ಹೋಗ್ತಿರುತ್ತೆ, ಕಂಟ್ರೋಲ್ ಇರೋದಿಲ್ಲ ಬಾಡಿ ಮೇಲೆ, ಇಂತಹ ಒಂದು ಲಕ್ಷಣಗಳು ಕೂಡ ಕಾಣಿಸುತ್ತೆ. ಹೆಬ್ಬೆರಳಿನಲ್ಲಿ ಅತಿಯಾದ ಪೇಯ್ನ್ ಬರುವಂಥದ್ದು, ಕಾಲಿನ ಹೆಬ್ಬೆರಳಿನಲ್ಲಿ ತುಂಬಾ ನೋವು ಬರುವಂಥದ್ದು, ಹಾಗೆ ಸೊಂಟದ ಭಾಗದಲ್ಲಿ ನೋವು ಬರೋದು, ಕಾಲು ಮತ್ತು ಬೆನ್ನಿನ ನರಗಳಲ್ಲಿ ಸೆಳೆತ ಬರುವಂಥದ್ದು, ಕುತ್ತಿಗೆ ಮತ್ತು ಭುಜದಲ್ಲಿ ಹೆಚ್ಚು ಸೆಳೆತ ಬರುವಂಥದ್ದು, ಈ ಎಲ್ಲ ಲಕ್ಷಣಗಳು ಕೂಡ ಸೊ ಇದು ಧನುರ್ವಾಯುವಿನ ಲಕ್ಷಣಗಳಾಗಿರ್ತವೆ. ಸೊ ಈ ಲಕ್ಷಣಗಳಾಯಿತು, ಮತ್ತು ಇದು ಹೇಗೆ ಅಂತ ಗೊತ್ತಾಯಿತು, ಇದ್ರ ಏನು ಧನುರ್ವಾಯು ಅಂದರೆ ಏನು ಅನ್ನೋ ಅಂತಕ್ಕಂಥದ್ದನ್ನು ತಿಳ್ಕೊಂಡ್ವಿ. ಸೊ ಈಗ ಅದನ್ನು ನಾವು ತಡೆಗಟ್ಟಲಿಕ್ಕೆ ಏನೆಲ್ಲ ಮಾಡಬೇಕಾಗತ್ತೆ ಅಂತ, ಅಗತ್ಯವಾಗಿ ಆಹಾರದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಸೊ ನಾವು ಒಳ್ಳೆಯ ಮೆದುಳಿಗೆ ಬೇಕಾಗುವಂತಹ ಆಹಾರವಾದಂತಹ ಮೇದಾಮ್ಲಗಳನ್ನು ಒಳ್ಳೆಯ ರೂಪದಲ್ಲಿ ಕೊಡಬೇಕಾಗುತ್ತೆ. ಒಳ್ಳೆಯ ರೂಪದಲ್ಲಿ ಕೊಡೋದು ಅಂದ್ರೆ ಏನು? ಸೊ ನಾವು ಯಾವುದೋ ಒಂದು ರಿಫೈನ್ಡ್ ಆಯಿಲನ್ನು ಮತ್ತು ಆಯಿಲ್ ಅಡಿಗೆಗೆ ಬಳಸುವಂಥ ಎಣ್ಣೆಯನ್ನು ಬದಲಾಯಿಸಿದ್ರೆ ಮಾತ್ರ ಸಾಲೋದಿಲ್ಲ. ಅದರ ಬದಲಾಗಿ ಸೊ ಮೇದಾಮ್ಲಗಳನ್ನು ನೀಡುವಂತಹ ಬೀಜಗಳನ್ನು ನಾವು ಬಳಸಬೇಕಾಗತ್ತೆ. ಅದರಲ್ಲಿ ಬಾದಾಮಿ, ಗೋಡಂಬಿ, ವಾಲ್ನಟ್ ಅತ್ಯಂತ ಒಳ್ಳೆ ಒಳ್ಳೆಯ ಒಂದು ಬೀಜ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಬಳಸ್ತಾ ಇರ್ತಕ್ಕಂಥ ಪಿಸ್ತಾ ಕೂಡ ಇದೆ, ಪಿಸ್ತವನ್ನು ಕೂಡ ನಾವು ಬಳಸ್ಬೋದು. ಹಾಗೆ ಕಾಮಕಸ್ತೂರಿ ಬೀಜ ಇದನ್ನು ಕೂಡ ಬಳಸ್ಬೋದು. ಆಳ್ವಿ ಬೀಜ ಅತ್ಯಂತ ಒಳ್ಳೆಯ ಬೀಜ, ಸೊ ಇವುಗಳನ್ನು ಕೂಡ ಬಳಸ್ಬೋದು. ಕುಂಬಳಕಾಯಿ ಬೀಜ, ಕಲ್ಲಂಗಡಿಯ ಬೀಜ, ಸೊ ಸೂರ್ಯಕಾಂತಿಯ ಬೀಜ, ಇವುಗಳನ್ನು ನಿಯಮಿತವಾಗಿ ನಾವು ನಮ್ಮ ಆಹಾರದಲ್ಲಿ ಸೇರಿಸಿಕೊಂಡಿದ್ದೇ ಆದರೆ ದೇಹಕ್ಕೆ ಅತ್ಯುತ್ತಮವಾದಂತಹ ಮೇದಾಮ್ಲ ನಮಗೆ ಸಿಕ್ಕುತ್ತೆ. ಜೊತೆಗೆ ಸೋಡಿಯಂ ಕೂಡ ನಮಗೆ ಸಿಕ್ಕುತ್ತೆ. ಒಳ್ಳೆಯ ಸೋಡಿಯಂ ನಮ್ಗೆ ಹೇಗೆ ಸಿಕ್ಕುತ್ತೆ ಅಂತಂದ್ರೆ ಕಲ್ಲುಪ್ಪು, ಕಪ್ಪು ಉಪ್ಪು, ನಮ್ಮ ಸೈಂಧವ ಲವಣ ಇದರಲ್ಲಿ ಸಿಕ್ಕುತ್ತೆ. ಇದನ್ನು ಮಿತವಾಗಿ ಬಳಸುವಂಥದ್ದು. ಮೇಲುಪ್ಪನ್ನು ಹೆಚ್ಚು ಹಾಕೊಳ್ಳೋ ಹಾಕೊಳ್ಳೋದ್ರ ಬದಲಾಗಿ ನಾವು ಅಡಿಗೆಯನ್ನು ಮಾಡುವಾಗಲೇ ಅದಕ್ಕೆಷ್ಟು ಬೇಕು ಅನ್ನುವ ಒಂದು ಪ್ರಮಾಣವನ್ನು ನೋಡಿಕೊಂಡು ಅದರಲ್ಲಿ ಇಂತಹ ಉಪ್ಪನ್ನು, ಪರಿಶುದ್ಧವಾದ ಉಪ್ಪನ್ನು ನಾವು ಬಳಸ್ತಾ ಬಂದಿದ್ದೆ ಆದರೆ ಸೊ ಅದು ಕೂಡ ನಮ್ಮ ಮೆದುಳಿನ ಕ್ಷಮತೆಯನ್ನು ಹೆಚ್ಚು ಮಾಡಿ ಸಹಾಯ ಮಾಡುತ್ತೆ. ಅಲ್ಲಿ ಕ್ಲಾಟ್ಸ್ಗಳನ್ನು ಆಗೋದನ್ನು ನಿಯಂತ್ರಣವನ್ನು ಮಾಡುತ್ತೆ. ಹಾಗೆಯೇ ಶಿರಸ್ಸಿನ ಭಾಗಕ್ಕೆ ಬೇಕಾಗುವಂತಹ ವ್ಯಾಯಾಮಗಳನ್ನು ಮಾಡುವಂಥದ್ದು ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಸೊ ಹಾಗೆ ಭುಜ ಮತ್ತು ಅಪ್ಪರ್ ಬಾಡಿ ಎಕ್ಸಸೈಸಸ್ ಅಂತ ಏನು ಹೇಳ್ತೀವಿ, ಈ ಅಪ್ಪರ್ ಬಾಡಿ ಎಕ್ಸಸೈಸನ್ನು ನಾವು ನಿಯಮಿತವಾಗಿ ದಿನದಲ್ಲಿ ಹತ್ತು ನಿಮಿಷವಾದರೂ ಮಾಡ್ತಾ ಬಂದಿದ್ದೆ ಅದರಲ್ಲಿ ಖಂಡಿತವಾಗಿಯೂ ನಮ್ಮ ಮೆದುಳಿನಲ್ಲಿ ಕುತ್ತಿಗೆ ಬಾ ಕುತ್ತಿಗೆ ಭಾಗದಲ್ಲಿ ಆಗಬಹುದಾದಂಥ ಕ್ಲಾಟ್ಸ್ ಮತ್ತು ಈ ರಕ್ತ ಸಂಚಾರಕ್ಕೆ ಒಳ್ಳೆಯ ರಕ್ತ ಸಂಚಾರ ಆಗಲಿಕ್ಕೆ ನಾವು ಏನೆಲ್ಲ ಕ್ರಿಯೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನು ಖಂಡಿತವಾಗಿ ಮಾಡಬೇಕಾಗತ್ತೆ. ಸೊ ಹಾಗೆಯೇ ಒಳಗಡೆ ಉರಿಯೂತ ಆಗೋದನ್ನು ನಿಯಂತ್ರಣ ಮಾಡ್ಕೊಳ್ಬೇಕು ಅಂತಂದರೆ ನಾವು ನಮ್ಮ ಆಹಾರದಲ್ಲಿ ಹರಿದ್ರ ಮತ್ತು ಮರೀಚವನ್ನು ಹೆಚ್ಚು ಬಳಸುವಂಥದ್ದು. ಹರಿದ್ರ ಅಂದರೆ ಮರೀಚ ಏನು ಹಾಗಂದ್ರೆ ಅಂತಂದರೆ ಅರಿಶಿನ ಮತ್ತು ಕಾಳುಮೆಣಸು, ಅರಿಶಿನ, ಕಾಳುಮೆಣಸು ಮತ್ತು ಲವಂಗ, ಭಜೆ, ಶುಂಠಿ ಇವುಗಳನ್ನು ನಮ್ಮ ಆಹಾರದಲ್ಲಿ ಸೇವನೆ ಮಾಡುವಂಥದ್ದು. ಸೊ ಆಹಾರ ತಯಾರು ಮಾಡುವಾಗಲೇ ಇವುಗಳ ಬಳಕೆಯನ್ನು ಹೆಚ್ಚು ಮಾಡಿಕೊಂಡಿದ್ದೆ ಅದರಲ್ಲಿ ಉರಿಯೂತವನ್ನು, ಮೆದುಳಿನಲ್ಲಿ ಆಗುವ ಉರಿಯೂತವನ್ನು ಕೂಡ ಹರಿದ್ರ ಮತ್ತು ಮರೀಚ ತಡೆಯೋದರಲ್ಲಿ ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡ್ತವೆ. ಸೊ ಇಂತಹ ಆಹಾರ ಪದ್ಧತಿಯನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ಹೊರಗಿನ ಆಹಾರವನ್ನು ಆದಷ್ಟು ಕಡಿಮೆ ಮಾಡುವಂಥದ್ದು, ಕೋಲ್ಡ್ ಪ್ರೆಸ್ ಆಯಿಲ್ ಅನ್ನು ಬಳಸುವಂಥದ್ದು. ನಾವು ನಾವೇ ಬೀಜಗಳನ್ನು ತೆಗೆದುಕೊಂಡು ಹೋಗಿ ಕೊಟ್ಟು ಗಾಣಗಳಲ್ಲಿ ಆಡಿಸಿಕೊಂಡು ಅಂತಹ ಎಣ್ಣೆಯನ್ನು ತಂದು ಬಳಸುವಂಥದ್ದು. ಇನ್ನು ಕೊಬ್ಬರಿಯ ಎಣ್ಣೆ ಅತ್ಯಂತ ಸಹಾಯ ಮಾಡುವಂಥ ಒಂದು ತೈಲವಾಗಿರುತ್ತೆ. ಇದು ಚಿಕಿತ್ಸೆಯ ರೂಪದಲ್ಲೂ ಕೂಡ ನಾವು ಇದನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಆಹಾರದಲ್ಲಿ ಹೆಚ್ಚು ನಾರಿನಾಂಶವಿರುವಂತಹ ತಾಜಾ ಆಹಾರವನ್ನು ಹೆಚ್ಚು ಬಳಸುವಂಥದ್ದು. ಅತಿಯಾಗಿ ಒಗ್ಗರಣೆ ಹಾಕಿ, ಅತಿಯಾಗಿ ಎಣ್ಣೆಯನ್ನು ಬಳಸು ಬಳಸಿ ಕರಿದಿರುವಂಥ ಪದಾರ್ಥಗಳನ್ನು ಕಡಿಮೆ ಸೇವನೆ ಮಾಡಿ, ಸೊ ತಾಜಾ ಆಗಿ ಬೇಯಿಸಿಕೊಂಡು ಅಥವಾ ತಾಜಾ ಆಗಿ ಹಣ್ಣುಗಳನ್ನು, ತರಕಾರಿಗಳನ್ನು ನೇರವಾಗಿ ಬಳಸುವಂತಹ, ಸಾಲಡ್ ರೂಪದಲ್ಲಿ ಬಳಸುವಂತಹ ಒಂದು ಹವ್ಯಾಸವನ್ನು ಕೂಡ ನಾವು ಇಟ್ಕೊಳ್ಳುವಂಥದ್ದು ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಇನ್ನು ನಟ್ಸನ್ನು ಹೇಗೆ ಬಳಸ್ಬೋದಪ್ಪ ಅಂತಂದರೆ, ಒಬ್ಬ ಮನುಷ್ಯ ತನ್ನ ಒಂದು ಒಳ ಉಡಿ ಹಿಡಿಯಷ್ಟು ಕಡಲೆ ಬೀಜ ಇರ್ಬೋದು ಅಥವಾ ಬಾದಾಮಿ ಇರ್ಬೋದು ಅಥವಾ ಇಂತಹ ಬೀಜಗಳನ್ನು ನೆನೆಸಿ, ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುವಂಥದ್ದು. ಸೊ ಇಂತಹ ಹವ್ಯಾಸಗಳು ಒಳ್ಳೆಯ ಮೇದಾಮ್ಲವನ್ನು ನಮ್ಮ ದೇಹಕ್ಕೆ ಪೂರೈಕೆ ಮಾಡುತ್ತವೆ.